ವೀಕ್ಷಕರಿಗೂ Suhasana Prapanchada ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿದಿನ ನಿಮ್ಗೆಲ್ರಿಗೂ ಆ ಒಂದು ಫೈನಾನ್ಸಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆ ಟಾಪಿಕ್ ಏನೋ ಹೆಸರು ಬಂದು COST OF CAPITAL ಅಂತೇಳಿ. So cost of capital, cost ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಪ್ರೈಸು, ಬೆಲೆ. ಆಮೇಲೆ ಕ್ಯಾಪಿಟಲ್ ಅಂದರೆ ಕನ್ನಡದಲ್ಲಿ ಹೇಳಬೇಕು ಅಂದರೆ ಬಂಡವಾಳ. ಸೊ ಬಂಡವಾಳಕ್ಕಿರುವಂಥ ಒಂದು ಬೆಲೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ನಾನು ಸೀನ್ ಚೇಂಜ್ ಮಾಡ್ತೀನಿ, ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಸೊ COST OF CAPITAL, ಬಂಡವಾಳದ ಬೆಲೆ ಅಂತ ಬೇಕಾದರೆ ನೀವು ಕನ್ನಡದಲ್ಲಿ ಕರಿಬೋದು. ಸೊ ಈ ಒಂದು ಏನು ಬಂಡವಾಳದ ಬೆಲೆ ಏನಿದೆ, ನೀವೇನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಆ ಬಿಸ್ನೆಸ್ಸಿನಿಂದ ಬರೋವಂಥ ಒಂದು ರಿಟರ್ನ್ಸ್ ಏನಿದೆ ಅದು ಏನಾದರೂ ನಿಮ್ಮ ಈ ಬಂಡವಾಳದ ಬೆಲೆಗಿಂತ ಏನಾದರೂ ಜಾಸ್ತಿ ಏನಾದರೂ ರಿಟರ್ನ್ ನಿಮ್ಗೆ ಬಂದರೆ ಈ ಒಂದು ಬಿಸ್ನೆಸ್ಸನ್ನು ನೀವು ಶುರು ಮಾಡ್ಬೋದು ಅಂತ ಹೇಳಿ ಅರ್ಥ. ಸೊ ಕಾಸ್ಟ್ ಆಫ್ ಕ್ಯಾಪಿಟಲ್ನ ಯಾವ ರೀತಿ ಅದನ್ನು ಕ್ಯಾಲ್ಕುಲೇಟ್ ಮಾಡೋದು ಅಂತ ಮೊದಲು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಂದು ಯಾವುದೋ ಒಂದು ಎಕ್ಸಾಂಪಲ್ ಇದು. ಸೊ 50% ನೀವು ಡೆಟ್ ಅಂದರೆ ಲೋನ್ ಗೀನು ಆ ರೀತಿ ಇನ್ಸ್ಟ್ರೂಮೆಂಟ್ಗಳು ಇವೆಲ್ಲ, ಲೋನ್ ಮತ್ತು ಲೋನ್ ರೀತಿಯ ಇನ್ಸ್ಟ್ರೂಮೆಂಟ್ಗಳು. ಆಮೇಲೆ 50% ಬಂದು ಎಕ್ವಿಟಿ. ಸೊ ಯಾರೋ ನಿಮ್ಮ ಬಿಸ್ನೆಸ್ಸಲ್ಲೇ ನಿಮ್ಮ ಬಿಸ್ನೆಸ್ಸಿಗೆ ದುಡ್ಡು ಹಾಕ್ತೀನಿ, ಬಂಡವಾಳ ಹಾಕ್ತೀನಿ ಅಂತ ಹೇಳಿರ್ತಾರೆ ಅಂತ ಇಟ್ಕೊಳ್ಳಿ. ಸೊ ಅವರು ನಿಮಗೆ 50% ಕೊಡ್ತಾರೆ. ಸೊ ಈಗ ಈ ಮೊದಲು ಬಂದು ಈ ಒಂದು ಡೆಟ್ ಏನಿದೆ ಅಥವಾ ಲೋನ್ ಏನಿದೆ ಇದ್ರದ್ದು ಬಂದು ಒಂದು 10% ಬಡ್ಡಿ ರೇಟು 10% ಅಂತ ಇಟ್ಕೊಳ್ಳಿ. ಸೊ ನಿಮ್ಮ ಬಿಸ್ನೆಸ್ಸಲ್ಲಿ ಏನು ಬಂಡವಾಳ ಹಾಕ್ದ ಅವನು 20% ವರ್ಷಕ್ಕೆ 20% ರಿಟರ್ನ್ ಬೇಕು ಅಂತ ನಿಮ್ಮನ್ನ ಕೇಳ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಸೊ ಈ ಲೋನ್ದು ಬಂದು ಬಡ್ಡಿ ರೇಟ್ ಬಂದು 10%, ನಿಮ್ಮ ಬಿಸ್ನೆಸ್ಸಲ್ಲಿ ಏನು ಬಂಡವಾಳ ಹಾಕ್ತಾ ಇದ್ದಾನೆ ಅವನು ಬಂದು 20% ನನಗೆ ರಿಟರ್ನ್ ಬೇಕು ಅಂತ ಕೇಳ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಸೊ ಈ ಒಂದು ರೀತಿ ಈ ಒಂದು ಏನಾದರೂ ಸನ್ನಿವೇಶ ಇದ್ದಲ್ಲಿ ಒಂದು ನಿಮಿಷ ತಡೀರಿ, ಅಲ್ಲಿ ಬೇರೆದು A3 ಇದು. ಸೊ ಇದು ಬಂದು ಕಾಸ್ಟ್ ಆಫ್ ಡೆಟ್ ಇದು. ಸೊ ಏನಿಲ್ಲ, 50% ಹಾಕಿದ್ದೀವಿ, 50% ಬಂದು ನಿಮ್ಮ ಬಿಸ್ನೆಸ್ಸಿಗೆ ಸಾಲ ಕೊಟ್ಟಿದ್ದಾರೆ. ಸೊ ಅದರದ್ದು ರೇಟ್ ಬಂದು 10%. ಬರೀ 50% ಅದರಿಂದ 50% ಏನು ಲೋನಿಂದ ಬಂಡವಾಳ ಬರ್ತಾ ಇರೋದ್ರಿಂದ ಇದೆರಡನ್ನೂ ಮಲ್ಟಿಪ್ಲೈ ಮಾಡಬೇಕು. ಏನು ಲೋನ್ ಪ್ರಪೋರ್ಷನ್ ಏನಿದೆ ಅಥವಾ ಡೆಟ್ ಪ್ರಪೋರ್ಷನ್ ಏನಿದೆ ಮಲ್ಟಿಪ್ಲೈಡ್ ಬೈ ಆ ಡೆಟ್ಟಿನ ಬಡ್ಡಿ ರೇಟು. ಅದೇ ರೀತಿ ಈ ಎಕ್ವಿಟಿ ಕೂಡ, ಎಕ್ವಿಟಿ ನಿಮ್ಮ ಯಾರೋ ಬೇರೆ ನಿಮ್ಮ ಬಿಸ್ನೆಸ್ಸಲ್ಲಿ ಬಂಡವಾಳ ಹಾಕಿದ್ದಾರೆ, ಅವ್ರು 20% ರೇಟ್ ಏನು ಕೇಳ್ತಾ ಇದ್ದಾರೆ, ಅವರದು ಏನು ಕ್ಯಾಪಿಟಲ್, COST OF CAPITAL ಏನಿದೆ ಅದು ಬಂದು 10%. ಯಾಕೆಂದರೆ ಬರೀ ಅವರು ಅರ್ಧ ದುಡ್ಡು ಹಾಕ್ತಾಯಿದ್ದಾರೆ. ಆಮೇಲೆ ಕೊನೆಗೆ ಇದೆರಡನ್ನೂ ಸಮ್ ಮಾಡಬೇಕು. ಸೊ ಇದು ಬಂದು COST OF CAPITAL ಇದೆ. ಸೊ COST OF CAPITAL ಬಂದು ಈ ಒಂದು ಬಿಸ್ನೆಸ್ ಏನಿದೆ ಇದ್ರದ್ದು COST OF CAPITAL ಬಂದು 15%. ಸೊ ನೀವೇನಾದರೂ ಬಿಸ್ನೆಸ್ ಇದೆ ಅಂತ ಇಟ್ಕೊಳ್ಳಿ, ಬಿಸ್ನೆಸ್ 20% ಓವರಲ್ಲಿ 20% ದುಡ್ಡು ಮಾಡುತ್ತೆ ಅಂತ ಇಟ್ಕೊಳ್ಳಿ. ಸೊ ಹಾಗಾಗಿ ನಿಮ್ಮ ಕಾಸ್ಟ್ ಆಫ್ ಕ್ಯಾಪಿಟಲ್ಗಿಂತ ಇದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಥವಾ ರಿಟರ್ನ್ ಆನ್ ಕ್ಯಾಪಿಟಲ್ ಅಂತಲೂ ಕರಿಬೋದು. ಸೊ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಬಂದು 20% ಅಂತ ಇಟ್ಕೊಳ್ಳಿ. ನಿಮ್ಮ COST OF CAPITAL ಏನಾದರೂ 15% ಇದ್ದರೆ ನೀವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅಂತ. ಸಾಮಾನ್ಯವಾಗಿ ಹೇಳಬೇಕು ಅಂದರೆ 15%ಗಿಂತ ಜಾಸ್ತಿ ಏನಾದರೂ ನಿಮ್ಮ ಬಿಸ್ನೆಸ್ಸಿಂದ ಏನು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಏನಿದೆ ಅದೇನಾದರೂ 15%ಗಿಂತ ಜಾಸ್ತಿ ಇದ್ದಲ್ಲಿ ನೀವು ಈ ಬಿಸ್ನೆಸ್ಗೆ ಕೈ ಹಾಕ್ಬೋದು ಅಂತ ಅರ್ಥ. ನಾನೊಂದು ಉದಾಹರಣೆ ಇಲ್ಲಿ ಕೊಡ್ತೀನಿ. ಸೊ ನೀವೊಂದು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ 100 ಬಂಡವಾಳ ಬೇಕು, 100 ರೂಪಾಯಿ. ಸುಲಭವಾದ ಒಂದು ನಂಬರ್ಗಳನ್ನ ಉಪಯೋಗಿಸೋಣ, ಯಾಕೆಂದರೆ ಜಾಸ್ತಿ ಇದಾಗ್ಬಿಡುತ್ತೆ, ಇಲ್ಲದ್ರೆ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. 50 ರೂಪಾಯಿ ಬಂದು ನಿಮಗೆ ಅದು ಡೆಟ್ ಸಿಗುತ್ತೆ, 50 ರೂಪಾಯಿ ಬಂದು ಎಕ್ವಿಟಿ. ಸೊ ಎಕ್ವಿಟಿ ಅವನೇನಿದ್ದಾನೆ ಅವನಿಗೆ ನೀವು ಬಂದು 10%, ಸಾರಿ 20%. ಸೊ ಅವನಿಗೆ ವರ್ಷಕ್ಕೆ ನೀವು 60 ರೂಪಾಯಿ ಕೊಡಬೇಕಾಗುತ್ತೆ 50 ರೂಪಾಯಿ ಹಾಕಿರೋದ್ರಿಂದ. ಅದೇ ರೀತಿ ಬಡ್ಡಿ ಬಂದು 55 ರೂಪಾಯಿ ಕೊಡಬೇಕು. ಸೊ ಇಲ್ಲಿ ಏನು 20% ಏನು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಏನಾದರೂ ಏನು ಅಂದ್ಕೊಂಡಿದ್ದೀವಿ, ಇದನ್ನೇನಾದರೂ ಬರುತ್ತೆ ಅಂದರೆ ನಿಮಗೆ ಟೋಟಲ್ಲು 120 ರೂಪಾಯಿ ಆಗಿರುತ್ತೆ. ಈ ಒಂದು ಏನು ಬಿಸ್ನೆಸ್ ಏನಿದೆ 100 ರೂಪಾಯಿ ಬಂದು ಕ್ಯಾಪಿಟಲ್ಲು, 20 ರೂಪಾಯಿ ಬಂದು ನಿಮ್ಮದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಸೊ 120 ರೂಪಾಯಿ ಇದೆ. ಒಂದು ವರ್ಷದಲ್ಲಿ ಈ ಬಿಸ್ನೆಸ್ಸನ್ನು ನೀವು ಮುಚ್ಚಾಕ್ತೀರಾ ಅಂತ ಇಟ್ಕೊಳ್ಳಿ, 20% ಸಿಕ್ತು ನಿಮ್ಮ ಕೈಗೆ. ಸೊ ಅದರಲ್ಲೇ 60 ರೂಪಾಯಿ ಬಂದು ನೀವು ಈ ಎಕ್ವಿಟಿ ಏನಿದೆ ಅವನು ಕೊಡ್ತೀರಾ. 50 ರೂಪಾಯಿ ಏನಿದೆ ಅದು ಬಂದು ಈ ಲೋನ್ ಏನು ಕೊಟ್ಟಿದ್ದಾರೆ, ಸಾರಿ 55 ರೂಪಾಯಿ ಇದು ಅವರು ಕೊಡ್ತೀರಾ. ಸೊ ನಿಮ್ಮ ಹತ್ರ ಎಷ್ಟು ಉಳಿಯುತ್ತೆ ಅಂದರೆ 5 ರೂಪಾಯಿ ಉಳಿಯುತ್ತೆ. ಸೊ 5 ರೂಪಾಯಿ ನೀವು ನಿಮ್ಮ ಪಾಕೆಟ್ ಒಳಗೆ ಹಾಕ್ಕೊಂಡು ಮಜಾ ಮಾಡ್ಬೋದು. ಇದು ನೀವು ಒಂದು ವರ್ಷ ಏನು ನೀವು ಕೆಲಸ ಮಾಡಿದ್ದೀರಾ ಅದಕ್ಕೆ ಸಿಗ್ತಾರ ಅಂತ ಒಂದು ರಿಟರ್ನ್ ಇದೆ. ಸೊ ನೀವು ಇದನ್ನು ಸ್ವೆಟ್ ಇಕ್ವಿಟಿ ಅಂತ ಕರಿಬೋದು, ಇಲ್ಲಾಂದರೆ ಸ್ವೆಟ್ ರಿಟರ್ನ್ ಅಂತ. ಅಂದರೆ ಏನು ಬೆವರು ನೀವೇನು ಸುರಿಸಿದ್ರೆ ಅದಕ್ಕೆ ನಿಮಗೆ ಸಿಕ್ಕಿರೋ ಅಂಥ ಒಂದು ಉಡುಗೊರೆ ಇಲ್ಲಾಂದರೆ ರಿವಾರ್ಡ್ ಇದು. ಸೊ ಈ ರೀತಿ COST OF CAPITAL ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಸಾಮಾನ್ಯವಾಗಿ ನೀವೇನಾದರೂ MBA ಏನಾದರೂ ಮಾಡಿದ್ರೆ ಇದು ಕ್ಲಾಸಲ್ಲಿ ಕಲಿತೀರ ನೀವು COST OF CAPITAL. ಮೊದಲನೇ ಸೆಮಿಸ್ಟ್ರ್ ಇಲ್ಲ ಟ್ರೈಮಿಸ್ಟರ್ ಇರುತ್ತೆ, ಟ್ರೈಮಿಸ್ಟರ್ ಏನಿರುತ್ತೆ, ಇಲ್ಲ ಸೆಕೆಂಡ್ ಟ್ರೈಮಿಸ್ಟರ್ ಏನಿರುತ್ತೆ, ಅದರಲ್ಲಿ ನೀವು ಕಲಿತೇ ಕಲಿತೀರ ಈ ಒಂದು COST OF CAPITAL. ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಅಷ್ಟೇನು ತಲೆ ಕೆಡ್ಸ್ಕೊಳ್ಳೋಂಥದ್ದೇನು ಕಾನ್ಸೆಪ್ಟ್ ಅಲ್ಲ, ಗೊತ್ತಿರುತ್ತೆ ನಿಮಗೆ ಏನಿದು ಅಂತ. ಬಟ್ ಈ ಡೆಫಿನೇಷನ್ಸ್ಗಳಿದ್ರೆ ನೀವು ಇನ್ನೊಬ್ಬರ ಜೊತೆ ಮಾತಾಡಬೇಕಾದ್ರೆ, ಬಿಸ್ನೆಸ್ ಏರಿಯಾದಲ್ಲಿ ಯಾರ ಜೊತೆನಾದರೂ ಮಾತಾಡಬೇಕಾದ್ರೆ ತುಂಬಾ ಮಾತಾಡೋಕ್ಕೆ ಸುಲಭ ಆಗುತ್ತೆ. ಇದ್ರ ಬಗ್ಗೆ ಗೊತ್ತಿರೋ ನೀವು ಇಷ್ಟೆಲ್ಲ ಸುತ್ತಿ ಬಳಸಿ ಮಾಡೋದ್ರ ಬದಲು COST OF CAPITAL ಬಂದು 15% ಅಂತ ಹೇಳಿದ ತಕ್ಷಣ ಅವನಿಗೆ ಅರ್ಥ ಆಗುತ್ತೆ ಏನು ಮಾತಾಡ್ತಾಯಿದ್ದಾರೆ ಅಂತ. ಸೊ COST OF CAPITAL ಬಗ್ಗೆ ಮಾತಾಡಿದ್ದೇನೆ, ಇದರಿಂದ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಅಂತ ಅಂದ್ಕೊಂಡು ಈ ಒಂದು ನನ್ನ ವೀಡಿಯೋನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.